ನಮಸ್ಕಾರ and very good morning. Dangal ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿದ್ಯಾ ಮಲ್ನಾಡ್. ಏನಾಗ್ತಾ ಇದೆ ರಾಜ್ಯದಲ್ಲಿ? ಧರ್ಮ ನೋಡಿ ಲವ್ ಮಾಡ್ಬೇಕಾ? ಧರ್ಮ ನೋಡಿ ಫ್ರೆಂಡ್ಶಿಪ್ ಮಾಡ್ಬೇಕಾ? ಧರ್ಮ ನೋಡಿ ರಿಲೇಶನ್ಶಿಪ್ ಮಾಡ್ಬೇಕಾ? ಕರಾವಳಿಯಲ್ಲಿ ಪದೇ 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 ಆಗ್ತಾ ಇದ್ದ ಘಟನೆ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಕಾಲಿಟ್ಟಿದ್ದಾದ್ರೂ ಯಾಕೆ ಮತ್ತು ಹೇಗೆ? ಇದ್ರ ಹಿಂದಿರೋರು ಯಾರು? ಕುಮ್ಮಕ್ ಕೊಡ್ತಾ ಇರೋದು ಯಾರು? ಕಾನೂನು ಸುವ್ಯವಸ್ಥೆ ಇದೆಯಾ ಅಥವಾ ಹಾಳಾಗಿ ಹಳ್ಳ ಹಿಡ್ದೋಗಿದ್ಯಾ? ಏನಾಗ್ತಾ ಇದೆ ರಾಜ್ಯದಲ್ಲಿ? ಭಾರತದಲ್ಲಿ ಇದೀವಾ ಅಥವಾ ಅಫ್ಘಾನಿಸ್ತಾನದಲ್ಲಿ ಏನಾದ್ರೂ ಇದೀವಾ? ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದ್ರೆ, ಬೆಂಗಳೂರಿನಲ್ಲಿ ನಡೆದಿರುವಂತಹ ಅದೊಂದು ದುರ್ಘಟನೆ, ಪೊಲೀಸ್ ನೈತಿಕ ಗಿರಿ ಅಥವಾ ನೈತಿಕ ಪೊಲೀಸ್ ಗಿರಿ ಅನ್ನುವಂಥದ್ದು ಇಷ್ಟೊಂದು ಮರುಕಳಿಸ್ತಾ ಇರೋದು ಯಾಕೆ? ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಹಾಡ ಹಗಲ ಈ ರೀತಿಯಾಗಿ ವರ್ತಿಸ್ತಾರೆ ಅಂದ್ರೆ ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಯಾವುದು, ಕುಮ್ಮಕ್ ಕೊಡ್ತಾ ಇರೋದು ಯಾರು? ಇದೆಲ್ಲದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ನಾನು welcome ಮಾಡ್ತೀನಿ ಅವ್ರನ್ನ. ಮೊದಲನೇದಾಗಿ ಎಸ್ ಬನ್ನಿ ಸರ್, ಲೇಟ್ ಇವತ್ತು ಕೂಡ ಲೇಟಾಗಿ ಬಂದರು ಪಾಷಾ ಅವರು, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಎಸ್ ಇನ್ನು ಓಕೆ ಸಾರಿ ಮಾತನಾಡ್ತಾ ಹೋಗೋಣ, ಚರ್ಚೆನ ಮುಂದುವರಿಸ್ತೀನಿ ನಾನು. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ. ಶ್ರೀರಾಮ್ ಸೇನೆಯಿಂದ ಸರ್ ನಿಮಗೂ ಕೂಡ ವಕ್ತಾರರು ಕಾರ್ಯಕ್ರಮಕ್ಕೆ ಸ್ವಾಗತ. ನಿವೃತ್ತ ಪೊಲೀಸ್ ಅಧಿಕಾರಿ ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾನು ಸರ್ ನಿಮ್ಮ ಹತ್ರನೇ ಬರ್ತೀನಿ. ಈ ರೀತಿಯಾಗಿ ಪದೇ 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 ಆಗ್ತಾ ಇರೋದು ಯಾಕೆ ಅಂತ, ಅದಕ್ಕಿಂತ ಮುಂಚೆ ಏನಾಯ್ತು ಅನ್ನೋದ್ರ ಬಗ್ಗೆ ತಿಳಿದ್ಬಿಡೋಣ ಸರ್. ಬೆಂಗಳೂರಿನಲ್ಲಿ ಯುವ ಜೋಡಿ ಮೇಲೆ ನೈತಿಕ ಪೊಲೀಸ್ ಗಿರಿಯ ಕೇಸ್ ಆಗಿದೆ. guarantee news ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಸೇರೋದು ಗ್ಯಾರಂಟಿ ಗ್ಯಾರಂಟಿ. ಬೆಂಗಳೂರಿನಲ್ಲಿ ಯುವ ಜೋಡಿ ಮೇಲೆ ನೈತಿಕ ಪೊಲೀಸ್ ಗಿರಿ ಕೇಸ್ ದಾಖಲಾಗಿದೆ. guarantee news ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಪೊಲೀಸರು ಇದೀಗ ಫುಲ್ ಅಲರ್ಟ್ ಆಗಿದ್ದಾರೆ. Kengeri gate sub division A C P Bharath Reddy ಸೂಚನೆ ಮೇರೆಗೆ ಅಲರ್ಟ್ ಆಗಿದ್ದು, ಖುದ್ದು ನಗರ ಆಯುಕ್ತರ ಸೂಚನೆಯಂತೆ ಸ್ಟ್ರಿಕ್ಟ್ ಆಗಿದ್ದಾರೆ ಪೊಲೀಸರು. ಸದ್ಯ ಮತ್ತೆ ಈ ರೀತಿ ಘಟನೆ ನಡಿಬಾರದು ಅಂತ ಖಡಕ್ ಸೂಚನೆಯನ್ನ ಕಮಿಷನರ್ ಕೊಟ್ಟಿದ್ದಾರೆ. ಕರಾವಳಿ ಭಾಗದಲ್ಲಿ ಆಗ್ತಾ ಇದ್ದಂತಹ ಈ ದುರ್ಘಟನೆ ಬೆಂಗಳೂರಿಗೆ ಪಸರಿಸಿದ್ದು ಹೇಗೆ? ಎಲ್ಲ ಠಾಣೆಗೂ ಈಗ ಮಾಹಿತಿ ರವಾನೆ ಆಗಿದೆ. ಹೊಯ್ಸಳ ಚೀತಾ ಪೊಲೀಸರು ಗಸ್ತನ್ನ ಹೆಚ್ಚಳ ಮಾಡಿದ್ದಾರೆ. ಗುಂಪು ಗುಂಪಾಗಿ ಹೆಚ್ಚಾಗಿ ಕಾಣಿಸ್ಕೊಂಡ್ರೆ ಗ್ರಹಚಾರ ಬಿಡಿಸ್ತೀವಿ ಅಂತ ಎಚ್ಚರಿಕೆ ಹೋಗಿದೆ. ನೈತಿಕ ಗೂಂಡಾಗಿರಿ ಮಾಡಿದ್ರೆ ಜೈಲು ಸೇರೋದು ಗ್ಯಾರಂಟಿ. ಬೇರೆಯವ್ರು ಬಿಡ್ಬೋದೇನೋ, ಬೆಂಗಳೂರು ಪೊಲೀಸರು ನಾವು ಬಿಡಲ್ಲ, ಟೊಂಕ ಮುರಿತೀವಿ, ನಡು ಮುರಿತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸೊ ಇದೀಗ ಅಗೈನ್ ಗೆಸ್ಟ್ನ welcome ಮಾಡ್ಕೊಳ್ತೀನಿ ನಾನು. ಇವತ್ತು ನಿವೃತ್ತ ಪೊಲೀಸ್ ಅಧಿಕಾರಿ ಜಗದೀಶ್ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮೇಡಮ್.
ಅದೇ ರೀತಿಯಾಗಿ ಎಸ್ ಭಾಸ್ಕರನ್, ಶ್ರೀರಾಮ್ ಸೇನೆಯ ರಾಜ್ಯ ವಕ್ತಾರರು, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಜೈ ಶ್ರೀರಾಮ್.
ಇನ್ನು ಸಾದಿಕ್ ಪಾಷಾ, ಮುಸ್ಲಿಂ ಮುಖಂಡರು, ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಮೊದಲನೇದಾಗಿ ನಾನು ಸರ್ ನಿಮ್ಮನ್ನೇ ಕೇಳ್ತೀನಿ, ಕರಾವಳಿ ಭಾಗದಲ್ಲಿ ಆಗ್ತಾ ಇದ್ದಿದ್ದು ಬೆಂಗಳೂರಿನಲ್ಲಾಗಿದೆ ಅನ್ನೋದು ನಿಜಕ್ಕೂ ಆಶ್ಚರ್ಯ. ಬೆಂಗಳೂರು ಸೇಫಾ? ಎಷ್ಟೆಷ್ಟೋ ಘಟನೆಗಳು ನೋಡಿದ್ವಿ, ಹೆಣ್ಮಕ್ಳು ಸೇಫಾಗಿ ಓಡಾಡಂಗಿಲ್ಲ, ಅದು ಇದು ಅಂತ ಆಗ್ತಿದ್ದಂಗೆ ನೈತಿಕ ಪೊಲೀಸ್ಗಿರಿ ಬೆಂಗಳೂರಿಗೆ ಕಾಲಿಟ್ಬಿಡ್ತಾ ಅಂತ ಪ್ರಶ್ನೆ. ಏನಂತೀರಿ ಈ ಒಂದು ದುರ್ಘಟನೆಗೆ?
ನೈತಿಕ ಪೊಲೀಸ್ ಗಿರಿ ಏನಿದೆ ಒಂದು ಆತಂಕಕಾರಿ ಬೆಳವಣಿಗೆ ಅಂತ ನಾನು ಅಂದುಕೊಂಡಿದ್ದೇನೆ.
ಹ್ಮ್ ಹ್ಮ್
ಮಂಗಳೂರಲ್ಲಿತ್ತು, ಉಡುಪಿಲಿತ್ತು, ಕ್ರ ಉತ್ತರ ಕರ್ನಾಟಕದಲ್ಲಿತ್ತು, ಈಗ ಬ್ಯಾಂಗ್ಳೂರಿಗೆ ಕಾಲಿಟ್ಟಿದೆ. ಸುಮಾರು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಣ್ಣ ಸಣ್ಣ ಘಟನೆಗಳು, ಸಣ್ಣ ಈ ಒಂದು ದುರ್ಘಟನೆಗಳು ಸಂಭವಿಸ್ತಕ್ಕಂಥದ್ದು ಕೂಡ ಆತಂಕಕಾರಿ ಬೆಳವಣಿಗೆ ಅಂದುಕೊಂಡಿದ್ದೇನೆ.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಈಗಾಗಲೇ ಚಂದ್ರನಗರ ಪೊಲೀಸ್ ಚಂದ್ರನಗರ ಪೊಲೀಸ್ ಸ್ಟೇಷನ್ ಅವರು ಕಾರ್ಯಾಚರಣೆ ಕೈಗೊಂಡು ಆರೋಪಿಯನ್ನು ದಸ್ತಗಿರಿ ಮಾಡಿದ್ದಾರೆ ಅಂತ ನಾನು ಕೇಳಲ್ಪಟ್ಟಿದ್ದೇನೆ.
ಕೇಸ್ ಹಾಕಿದ್ದಾರೆ.
ಮತ್ತು ಯಾವುದೇ ಸ್ಥಳದಲ್ಲಿ ಅಥವಾ ಯಾವುದೇ ಧರ್ಮದ ಯುವತ ಯುವಕ ಅಥವಾ ಯುವತಿ ನಿಂತುಕೊಂಡರು ಮಾತಾಡ್ತಕ್ಕಂಥದ್ದು ಅಪರಾಧ ಏನಲ್ಲ. ಮಾತಾಡುವ ಸಂದರ್ಭದಲ್ಲಿ ಯಾರಿಗೂ ಹೇಳುವಂಥ ಅಧಿಕಾರವಿಲ್ಲ. ಅಬ್ಸೀನ್ ಅಂದರೆ ಇಂಡೀಸೆಂಟ್ ಬಿಹೇವಿಯರ್ಸ್ ಏನಾದರೂ ಇದ್ದರೆ ಕಂಟ್ರೋಲ್ ರೂಮ್ಗೆ ಒನ್ ಒನ್ ಟೂ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನು ಕೊಟ್ಟು ಅವ್ರ ಮೂಲಕ ಮಾಡ್ಬೋದು.
ಏನಾದ್ರು ಮುಜುಗರ ತಂದ್ರೆ
ತಾನಾಗಿ ತಾನಾಗಿ ತಾವಾಗಿಯೇ ಯಾವುದೇ ಕಾನೂನನ್ನು ಕೈಗೆ ತೆಗೆ ತೆಗೆದುಕೊಳ್ತಕ್ಕಂಥದ್ದು ಭಾಳ ಕೆಟ್ಟ ಬೆಳವಣಿಗೆ ಅಂತ ನಾನು ಅಂದುಕೊಂಡಿದ್ದೇನೆ. ಈ ಒಂದು ಆರಂಭದಲ್ಲಿಯೇ ಒಂದು ಕಂಟ್ರೋಲ್ ಮಾಡಿ ನಿಯಂತ್ರಣ ಮಾಡ್ತಕ್ಕಂಥದ್ದು ಬ್ಯಾಂಗ್ಳೂರು ನಗರ ಪೊಲೀಸರಿಗೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೇನೆ. ಈಗಾಗಲೇ ನಗರ ಪೊಲೀಸ್ ಕಮಿಷನರ್ ಅವರು ಮತ್ತು ಡಿ ಸಿ ಪಿ ಅವರು, ಎ ಸಿ ಪಿ ಅವರು ಕಾರ್ಯಾಚರಣೆಗೆ ಇಳಿದಿದ್ದಾರೆ.
ಅಲರ್ಟ್ ಆಗಿದ್ದಾರೆ.
ಈಗಾಗಲೇ ನಾಲ್ಕೈದಾರು ಜನ ಅವರಿಗೆ ನಾವು ಸಮಾಜಘಾತಕ ವ್ಯಕ್ತಿಗಳು ಅಥವಾ ಪೋಖರಿಗಳು ಏನು ಕರಿಬೋದು, ಏನು ಬೇಕಾದ್ರೂ ಕರಿಬೋದು, ಅವ್ರನ್ನ ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ ಅಂತ ನನಗೆ ತಿಳಿದು ಬಂದರೆ ಅವರು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಕ್ಕಂಥ ಸಾಧ್ಯತೆಗಳು ಇದೆ. ಇದು ಯಾವುದೇ ಧರ್ಮದವರಿರಲಿ, ಆ ಧರ್ಮದವರ ಸಪೋರ್ಟ್ ಬೆಂಬಲವಾಗಿ ಮಂದಿರಗಳಲ್ಲಿ ಆಗಲಿ ಅಥವಾ ಮಸೀದಿಗಳಲ್ಲಿ ಆಗಲಿ ಅವರಿಗೆ ಆ ಮಾಡಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ಪ್ರಶಂಸೆ ಮಾಡ್ತಕ್ಕಂಥದ್ದು ಅಥವಾ ಸನ್ಮಾನ ಮಾಡ್ತಕ್ಕಂಥ ಒಂದು ಬೆಳವಣಿಗೆ ಏನಾದರೂ ಇದ್ದರೆ ಅದು ಕೂಡ ತೀರಾ ಕೆಟ್ಟದ್ದು ಅಂತ ನಾನು ಅಂದುಕೊಂಡಿದ್ದೇನೆ. ಸಮಾಜದ ಸಾಮರಸ್ಯವನ್ನು ಕಾಪಾಡ್ತಕ್ಕಂಥ ಕಾಪಾಡಬೇಕಾದ ನಾವೆಲ್ಲರೂ ಕೂಡ ಕದರ್ತಕ್ಕಂಥ ವಾತಾವರಣವನ್ನು ನಿಯಂತ್ರಣ ಮಾಡಕ್ಕೆ ಮಾಡಬೇಕಾದ ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅಂದುಕೊಂಡಿದ್ದೇನೆ.
ಓಕೆ ಪಾಷ ಅವರೇ, ನೀವು ಹೇಳಿ, ಇದು ಮಾಡಿದ್ ಸರಿನಾ?
ಮೇಡಮ್, ಅದು ಕಾನೂನು ಕೈನಲ್ಲಿ ತಗೊಂಡಿರೋದು ತಪ್ಪು.
ಹ್ಮ್
ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡಬೇಕಿತ್ತು, ಕಂಪ್ಲೇಂಟ್ ಕೊಡಬೇಕಿತ್ತು. ಅದು ಇದು ನೋಡಿ, ಏನು ಕಾನೂನು ಕೈನಲ್ಲಿ ಈ ಈ ಯುವಕರು, ಈ ಜನ್ರೇಷನ್ ಯುವಕರು ತುಂಬ ಈಸಿಯಾಗಿ ಕಾನೂನು ಕೈನಲ್ಲಿ ತಗೊಳ್ತಾ ಇದ್ದಾರೆ. ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಎಲ್ಲರೂ ಅವರೇ ನ್ಯಾಯ ಮಾಡ್ತೀವಿ, ನಾವೇ ನ್ಯಾಯ ಮಾಡೋಣ, ಆ ಥರ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾನೂನು ಕಠಿಣವಾಗಿ ಇಂಥ ಏನನ್ನ ಘಟನೆ ನಡೆದರೆ ಕಾನೂನು ಕಠಿಣವಾಗಿ ಕ್ರಮ ತಗೋಬೇಕು.
ಹ್ಮ್
ಆದರೆ ನೋಡಿ, ಈಗ ಮುಂಚೆ ಲವ್ ಜಿಹಾದು ಲವ್ ಜಿಹಾದು ಅದಿತ್ತು, ಈಗ ಪ್ರೇಮ್ ಜಿಹಾದ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಏನು ಡಿಫ್ರೆನ್ಸ್ ಅದು?
ಲವ್ ಜಿಹಾದ್ ಹೋಯ್ತು, ಈಗ ಪ್ರೇಮ ಜಿಹಾದು.
ಪ್ರೇಮ್ ಜಿಹಾದ್ ಏನು, ಲವ್ ಜಿಹಾದ್ ಏನು?
ಈಗ ಪ್ರೇಮ ಜಿಹಾದು, ಈಗ ಲವ್ ಅಂದರೆ ಇದು ಮೊಹಬ್ಬತ್ತು, ಪ್ರೇಮ ಅಂದರೆ ಮೊಹಬ್ಬತ್ತು.
ಹಾ, ಅದೇ ಏನು?
ಈಗ ಮುಸಲ್ಮಾನು ಏನನ್ನ ಹಿಂದೂ ಹುಡುಗಿಗೆ ಲವ್ ಮಾಡಿದ್ರೆ ಅದು ಲವ್ ಜಿಹಾದು.
ಹಾ ಹಾ ಹಾ
ಈಗ ಹಿಂದೂ ಯುವಕರು, ಕೆಲವು ಯುವಕರು ಈಗ ಏನು ಮುಸಲ್ಮಾನ್ ಹುಡುಗಿರಿಗೆ ಪಟಾಯಿಸಬೇಕು, ಅವ್ರಿಗೆ ಇದು ಮಾಡಬೇಕು ಅಂತ ನಡೀತಾ ಇದೆ ಅದು.
ಹಾ ತಪ್ಪಾ? ಹಾ ಹಾ ಹ್ಮ್ ಹ್ಮ್
ಈಗ ಟ್ರೆಂಡ್ ಚೇಂಜ್ ಚೇಂಜ್ ಆಗಿದೆ. ಆದರೆ ಈಗ ಈಗ ಪ್ರೇಮ ಯುದ್ಧ ಅಂತ ಹೇಳಬೇಕು ನಾವು. ಈಗ ಪ್ರೇಮ ಯುದ್ಧ ನಡೀತಾ ಇದೆ, ಆ ಯುದ್ಧ ಯುದ್ಧ ಆಗಿಬಿಟ್ಟಿದೆ, ಪ್ರೇಮ ಯುದ್ಧ ನಡೀತಾ ಇದೆ.
ಹಾ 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 ಪ್ರೇಮ ಮಾಡೋದು ಯುದ್ಧ ಆಗ್ಬಿಟ್ಟಿದೆ ಅಂತ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೋಡಿ, ಏನು ಈಗ ಪ್ರೊವೋಕ್ ಯಾರು ಮಾಡ್ತಾ ಇದ್ದಾರೆ ಅಂದರೆ, ಮೊನ್ನೆ ಒಬ್ಬ ಲೀಡ್ರು, ಹಿಂದೂ ಮುಖಂಡ ಅಂತ ಹೇಳ್ತಾರೆ ಅವರು, ನಿಜವಾಗ್ಲೂ ಹೇಳಿದ್ರೆ ನಮ್ಗೆ ತುಂಬ ಬೇಜಾರಾಗತ್ತೆ ಅವ್ರದ್ದು ಭಾಷಣ ಕೇಳಿಬಿಟ್ಟು.
ಹ್ಮ್ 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 ಹ್ಮ್
ಯುವಕರು ಏನು ಮಾಡ್ತಾ ಇದ್ದಾರೆ, ಈಗ ಹುಡುಗಿರಿಗೆ ಮೇಲೆ ದುಡ್ಡು ಖರ್ಚು ಮಾಡಬೇಕು. ಮುಸಲ್ಮಾನ್ ಹುಡುಗಿಗೆ ನಮ್ಮ ಕಡೆ ನೀವು ಘರ್ ವಾಪಸಿ ತಂದರೆ ಒಂದು ಲಕ್ಷ ಕೊಡ್ತೀನಂತ ಧೈರ್ಯಕ್ಕೆ ಟಿ ವಿ ಚಾನಲ್ನಲ್ಲಿ ಎಲ್ಲ ಹೇಳ್ತಾ ಇದ್ದಾರಲ್ಲ.
ಒಂದ್ ಲಕ್ಷ ಕೊಡ್ತೀನಿ ಅಂತೆಲ್ಲ ಹೇಳಿಲ್ಲ, ಸ್ಟೇಟ್ಮೆಂಟ್ ಚೇಂಜ್ ಮಾಡಬೇಡಿ.
ಅಲ್ಲ, ಲಕ್ಷ ಲಕ್ಷ ರೂಪಾಯಿ ಮನೆ ಕಟ್ತೀವಿ, ಒಂದು ಲಕ್ಷ ಕೊಡ್ತೀವಿ ಅಲ್ಲ ನೋಡಿ, ಇಬ್ಬರು ಇಬ್ಬರು ಹೇಳ್ತಾರೆ.
ಅಲ್ಲ, ದುಡ್ಡು ಕೊಡ್ತೀನಿ ಅಂತೆಲ್ಲ ಹೇಳಿಲ್ಲ, ಬದಲಾಯಿಸಿ ನೀವು ಅಂತ ಕರ್ಕೊಬನ್ನಿ ಅಂತ ಇಲ್ಲ, ಗೊತ್ತಾಗ್ತವ್ರೆ ಇರಿ, ಈಗಲೇ ಚರ್ಚೆ ಮಾಡೋದು ಬೇಡ ಇರಿ.
ಒಬ್ಬರು ಪ್ರಮೋದ್ ಪ್ರಮೋದ್ ಮುತಾಲಿಕ್ ಅವರು ಹೇಳ್ತಾರೆ, ಸುಳ್ಳಿಬಳ್ಳಿ ಚಕ್ರವರ್ತಿ ಅವರು ಹೇಳ್ತಾರೆ ಘರ್ ವಾಪಸಿ ತರಬೇಕಂತ, ಹುಡುಗಿರಿಗೆ ಘರ್ ವಾಪಸಿ ತರಬೇಕು ಅಂತ.
ಎಲ್ಲ ಎಲ್ಲರದು. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಡೀತಾ ಇದೆಲ್ಲ. ಏನು ನೋಡಿ, ಇವ್ರು ನೋಡಿಬಿಟ್ಟು ಅವ್ರು ಮಾಡ್ತಾರೆ, ಅವ್ರು ನೋಡಿಬಿಟ್ಟು ಇವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದೇ ಅದೇ ನಡೀತಾ ಇರೋದು. ಕಾನೂನು ಕೈನಲ್ಲಿ ತಗೊಳ್ತಾ ಇದ್ದಾರೆ. ಕಾನೂನು ಕೈನಲ್ಲಿ ತಗೋಬ್ಯಾಡ್ದು.
ಓಕೆ, ಭಾಸ್ಕರನ್ ಅವರೇ ಹೇಳಿ, ಈ ಒಂದು ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ.
ನೋಡಿ, ಈ ಘಟನೆ ಕಾನೂನಿಗೆ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೂ ಸರಿ, ಶ್ರೀರಾಮ ಸೇನೆ ಇದನ್ನು ತುಂಬು ಹೃದಯದಿಂದ ಸ್ವಾಗತ ಮಾಡುತ್ತೆ ಇದನ್ನು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹಿಂದೂ ಹುಡುಗಿಯರು ಮುಸ್ಲಿಂ ಹುಡುಗರ ಬಲೆಗೆ ಬಿದ್ದಾಗ ನಾವು ಹಿಂದೂ ಸಂಘಟನೆಗಳು ಅವ್ರನ್ನ ಕಾಪಾಡಬೇಕು ಅಂತ ಹೇಳಿ ಹಲವಾರು ಯೋಜನೆಗಳನ್ನು ನಾವು ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಪಕ್ಕದಲ್ಲಿ ಪೊಲೀಸ್ನವರಿದ್ದಾರೆ, ಗೌರವಾನ್ವಿತ ನಿವೃತ್ತ ಅಧಿಕಾರಿ ಅವರು, ಕ್ಷಮಿಸಲಿ ನಮ್ಮನ್ನು. ನಾವು ನೀವು ಸಮಾಜದಲ್ಲಿ ಈ ಬರಿಗಣ್ಣಿನಿಂದ ನೋಡುವಂಥ ಪರಿಸ್ಥಿತಿಯೇ ಬೇರೆ, ಆದರೆ ಒಳಗೆ ನಡೀತಾ ಇರುವಂಥ ವಿಚಾರಗಳೇ ಬೇರೆ.
ಹ್ಮ್ ಮೊದಲಿಗೆ ಈ ನೈತಿಕ ಪೊಲೀಸ್ಗಿರಿ ಬಗ್ಗೆ ಮಾತಾಡಿ, ಆಮೇಲೆ ಬರ್ತೀನಿ ನಾನು ಅದಕ್ಕೆ.
ನೈತಿಕ ಪೊಲೀಸ್ಗಿರಿಯನ್ನು ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳಿಬಿಟ್ಟಿದ್ದೀನಿ.
ಹ್ಮ್ ನೈತಿಕ ಪೊಲೀಸ್ಗಿರಿನ ನೀವು ಸ್ವಾಗತ ಮಾಡ್ತೀರಾ?
ಹೌದು, ಸ್ವಾಗತ ಮಾಡ್ತೀವಿ. ಯಾಕೆ ಅಂದರೆ ಈ ದೇಶದಲ್ಲಿ ಕಾನೂನಿದೆ, ಸಂವಿಧಾನ ಇದೆ.
ಹಾ ಹಾ ಹ್ಮ್ ಹಾ
ಸಂವಿಧಾನ ಮತ್ತು ಕಾನೂನು ಮುಸಲ್ಮಾನರಿಗೆ, ಕ್ರೈಸ್ತರಿಗೆ, ಹಿಂದೂಗಳಿಗೆ ಇರಿ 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 ಸಮನಾಗಿ.
ಹಾ ನಿಮ್ಮ ಹತ್ರ ಮಾತಾಡ್ತೀನಿ ಇರಿ, ನಾನು ಇರಿ ಮಾತಾಡ್ತೀನಿ. ನೈತಿಕ ಪೊಲೀಸ್ಗಿರಿ ಸುದ್ದಿ ಬಿತ್ತರಿಸ್ತಾ ಇದ್ದಂತೆ ಖಾಕಿ ಫುಲ್ ಅಲರ್ಟ್ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಮೊನ್ನೆ ಪಾರ್ಕ್ ಮುಂದೆ ಹುಡುಗ ಹುಡುಗಿ ಸ್ಕೂಟರ್ ಮೇಲೆ ಕೂತಿದ್ರು. ಆ ವಿಜುವಲ್ಸ್ ನ ನಿಮಗೆ ತೋರಿಸಿದ್ವಿ ಬೆಳಗ್ಗೆ. ಆಗ ಅಲ್ಲಿಗೆ ಬಂದಿದ್ದ ಒಂದಷ್ಟು ಜನ ಪ್ರಶ್ನೆ ಮಾಡಿ ಬೆದರಿಕೆ ಹಾಕಿದ್ರು. ಆ ಘಟನೆ ಸಂಬಂಧ ಯುವತಿಯಿಂದ ದೂರನ್ನ ಪಡೆದುಕೊಂಡಿದ್ದೀವಿ ನಾವು.
ನಾಲ್ವರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಕೂಡ ಮಾಡ್ತಾ ಇದ್ದೀವಿ ಅಂತ ಗ್ಯಾರಂಟಿ ನ್ಯೂಸ್ಗೆ ಅಧಿಕಾರಿ ಮಾತಾಡಿದ್ದಾರೆ. ಎಲ್ಲರೂ chandra layout ಠಾಣಾ ವ್ಯಾಪ್ತಿಯ ವ್ಯಾಪ್ತಿಯಲ್ಲೇ ವಾಸಿಸೋರಾಗಿದ್ದಾರೆ, ಅಲ್ಲೇ ಇರುವಂತವ್ರು. ಆರೋಪಿಗಳು ಗ್ಯಾರೇಜು, ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ. ಮುಖದ ಮೇಲೆ ಮೀಸೆನೆ ಮೂಡಿರ್ಲಿಲ್ಲ ಕೆಲವರಿಗೆ. ಏನ್ ಹೇಳಿದಾರೆ ಕೇಳೋಣ ಬನ್ನಿ.
ಒಬ್ಬ ಹುಡುಗಿ ಮತ್ತೆ ಒಬ್ಬ ಹುಡುಗ ಇಬ್ರು ಕೂಡ ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪಾರ್ಕ್ ಎದುರುಗಡೆ ಒಬ್ಬ ಒಬ್ಬ ಹುಡುಗಿ ಮತ್ತೆ ಒಬ್ಬ ಹುಡುಗ ಇಬ್ರು ಕೂಡ ಒಂದು ಸ್ಕೂಟರ್ ಮೇಲೆ ಕೂತಿರ್ತಾರೆ. ಆ, ಅದನ್ನ ನೋಡಿ ಒಂದು ನಾಲ್ಕು ಐದು ಜನ ಹೋಗಿ ಅಲ್ಲಿ ಆ ಆ ಹುಡುಗಿಗೆ ಮತ್ತೆ ಹುಡುಗನಿಗೆ ಪ್ರಶ್ನೆ ಮಾಡ್ತಾರೆ. ಯಾಕೆ ಹುಡುಗಿ ಬುರ್ಕಾ ಹಾಕೊಂಡಿರ್ತಾಳೆ. ಪ್ರಶ್ನೆ ಮಾಡ್ತಾರೆ, ಇಲ್ಲಿ ಯಾಕೆ ಬಂದಿದ್ಯಾ, ಮತ್ತೆ ಮನೇಲಿ ಹೇಳಿ ಬಂದಿದ್ಯಾ ಇಲ್ವಾ ಅಂತ ಎಲ್ಲ ಕೇಳ್ತಾರೆ. ಆ, ಈ ವಿಚಾರದಲ್ಲಿ ನಾವು ಆ ಹುಡುಗಿಯಿಂದ ಒಂದು ಅವರಿಂದ ಒಂದು ಕಂಪ್ಲೇಂಟ್ ಬಂದಿದೆ. ಕಂಪ್ಲೇಂಟ್ ಅನ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ರಿಜಿಸ್ಟರ್ ಮಾಡ್ಕೊಂಡು ಅವ್ರು ಯಾರು ಆರೋಪಿಗಳಿದ್ದಾರೆ, ನಾಲ್ಕು ಜನ ಆರೋಪಿಗಳು ಮತ್ತೆ ಅದ್ರಲ್ಲಿ ಒಬ್ರು ಜುವೆನೈಲ್ ಇದ್ದಾರೆ. ಸೊ ಈ ನಾಲ್ಕು ಜನ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಆ, ಆ ಜುವೆನೈಲ್ ಅನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ.
ಸರ್, ಇಂಟೆನ್ಷನ್ ಏನಾಗುತ್ತೆ ಸರ್? ಪ್ರೀ ಪ್ಲಾನ್ ಏನು ಸರ್ ಅದು?
ಇಂಟೆನ್ಷನ್ ಏನಿಲ್ಲ, ಹುಡುಗಿ ಯಾಕೆ ಅಲ್ಲಿ ಕೂತಿದ್ಲು ಬಂದಿದ್ಲು ಅಂತ ಅವ್ರು ಕೇಳುತ್ತೆ ಕೇಳ್ಕೊಂಡಿದ್ರೆ ಈಗ ಅದೇ ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಗೆ ಗೊತ್ತಾಗ ಗೊತ್ತಾಗಬೇಕಾಗಿದೆ. ಆ ಅದರಲ್ಲಿ ಯಾವುದು ಕೂಡ ವೈಲೆಂಟ್ ಆಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಬಟ್ ಆದ್ರೂ ಕೂಡ ನಾವೀಗ ಮುಂದಿನ ತನಿಖೆನ ನಾವು ಮಾಡ್ತೀವಿ. ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪಾರ್ಕ್ ಎದುರುಗಡೆ ಒಬ್ಬ ಒಬ್ಬ ಹುಡುಗಿ ಮತ್ತೆ ಒಬ್ಬ ಹುಡುಗ ಇಬ್ರು ಕೂಡ ಒಂದು ಸ್ಕೂಟರ್ ಮೇಲೆ ಕೂತಿರ್ತಾರೆ. ಆ, ಅದನ್ನ ನೋಡಿ ಒಂದು ನಾಲ್ಕು ಐದು ಜನ ಹೋಗಿ ಅಲ್ಲಿ ಆ ಆ ಹುಡುಗಿಗೆ ಮತ್ತೆ.
ಹ್ಮ್ ಭಾಸ್ಕರನ್ ಅವರು ಮಾತಾಡ್ತಾ ಇದ್ರು, ಈಗ ದಯವಿಟ್ಟು ಮಾತು ಮುಂದುವರಿಸಿ. ನೈತಿಕ ಪೊಲೀಸ್ ಗಿರಿನ ನೀವು ಒಪ್ಕೋತೀರಾ, ಸ್ವಾಗತ ಮಾಡ್ತೀರಾ?
ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.
ಹ್ಮ್
ಈಗ ಮುಸಲ್ಮಾನರು ದಾರುಲ್ ಇಸ್ಲಾಂ ಅನ್ನೋ ಒಂದು ಐಡಿಯಾಲಜಿಯಲ್ಲಿ ಅವರು ಜೀವನ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರ ಏಮು, ಅವರ ಟಾರ್ಗೆಟ್ ಏನು ಅಂದರೆ ಇಡೀ ಪ್ರಪಂಚವನ್ನು ಇಸ್ಲಾಮಿಗೆ ಒಳಪಡಿಸಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಅದನ್ನು ನಾನು ಹೇಳ್ತಾ ಇರೋದಲ್ಲ, ಕುರಾನಲ್ಲಿ ಇದೆ, ನಮ್ಮ ಶಾಹಿ ಅಲ್ ಬುಖಾರಿಯಲ್ಲಿದೆ, ಶಾಹಿ ಮುಸ್ಲಿಂ ಅಂತ ಅವರ ಹದೀತ್ಗಳಲ್ಲಿದೆ, ಫತಾವೆ ಆಲಂಗೀರ್ ಅಂತ ಔರಂಗಜೇಬನ ಟೈಮಲ್ಲಿ ಬರೆದಂಥ ಒಂದು ಇಸ್ಲಾಮಿಕ್ ಕಾಮೆಂಟ್ರಿ ಪುಸ್ತಕದಲ್ಲೂ ಅದಿದೆ.
ಹ್ಮ್ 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 ಹಳೇದೆಲ್ಲ ಬಿಟ್ಟು ಈಗ ಮಾತಾಡೋಣ.
ಒಂದು ನಿಮಿಷ, ಇಲ್ಲ ಇಲ್ಲ, no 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 you have to go to the foundation.
ನೈತಿಕ ಪೊಲೀಸ್ ಗಿರಿನ ಒಪ್ಕೊಳ್ತೀವಿ, ಸ್ವಾಗತಿಸ್ತೀವಿ ಅಂದ್ರೆ, ಇಲ್ಲ ಇಲ್ಲ ಕೇಳಿ ಕೇಳಿ ಸ್ವಾಗತಿಸ್ತೀವಿ ಅಂತ ಹೇಳಿದ್ರೆ ಏನ್ ಅರ್ಥ ಅದು?
ಖಂಡಿತವಾಗಲು ಹೌದು. ಏನು ಅರ್ಥ ಅಂದರೆ ನೋಡಿ, ನೀವು ಇರಿ ಒಂದು ನಿಮಿಷ, ದಯವಿಟ್ಟು ಆ ಪದಾನ ಬಳಕೆ ಮಾಡಬೇಡಿ.
ಪೊಲೀಸರು ಕಾನೂನು ಸುವ್ಯವಸ್ಥೆ ಮತ್ತೆ ದನ ಕಾಯಕ್ಕಿರೋದಾ? ಅಲ್ಲ ರೀ, ನೀವು welcome ಮಾಡ್ತೀನಿ ಅನ್ಬೋದು, ನಾನು ದನ ಕಾಯಕ್ಕೆ ಇರೋದ ಕಾನೂನು ಸುವ್ಯವಸ್ಥೆ ಅಂತ ಕೇಳ್ಬಾರ್ದಾ?
ಈಗ ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ. ಈಗ ಒಂದು ಹುಡುಗಿಯನ್ನ, ಒಂದು ಹೆಣ್ಣು ಮಗುವನ್ನು ಅವ್ರ ತಂದೆ ತಾಯಿ ಪ್ರೀತಿಯಿಂದ ಬೆಳೆಸಿರ್ತಾರೆ, ಎಜುಕೇಷನ್ ಕೊಟ್ಟಿರ್ತಾರೆ, ಬಟ್ಟೆ ಕೊಟ್ಟಿರ್ತಾರೆ, ಊಟ ಕೊಟ್ಟಿರ್ತಾರೆ.
ಹ್ಮ್
ಆ ಹುಡುಗಿ ಪ್ರಾಯಕ್ಕೆ ಬಂದ ಮೇಲೆ ಆ ಹುಡುಗಿಗೆ ಮದುವೆ ಮಾಡೋದಕ್ಕೆ ಅವ್ರಿಗೆ ಬರೋದಿಲ್ವಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಸಡನ್ನಾಗಿ ಒಂದು ಹುಡುಗಿ ಒಂದು ಮುಸ್ಲಿಂ ಜೊತೆ ಓಡ್ಬಿಟ್ರೆ, ಅವ್ರ ತಂದೆ ತಾಯಿ ನೇಣು ಹಾಕ್ಕೊಂಡ್ರೆ ಅವ್ರ ತಂದೆ ತಾಯಿ ಜೀವಕ್ಕೆ.
ಅದೇ ಬೇರೆ ಜಾತಿಲಿ ಓಡೋಗಿ ನೇಣು ಹಾಕೊಂಡ್ರೆ ಅದು ಮ್ಯಾಟ್ರ್ ಅಲ್ವಾ?
ನೋಡಿ, ಹಿಂದೂ ಹಿಂದೂ ಧರ್ಮದಲ್ಲಿ ಇಂಟರ್ ಕ್ಯಾಸ್ಟಲ್ಲಿ ಮದುವೆ ಆದರೆ ಹೌದು ಹೌದು ಹೌದು.
ಇಲ್ಲಿ ನೋಡಿ, ನನ್ನ ಪ್ರಶ್ನೆ ನಾನು ಆರಂಭ ಮಾಡಿದ್ದಿದೆ, ಧರ್ಮ ನೋಡಿ ಜಾತಿ ಮಾಡ್ಬ ಲವ್ ಮಾಡ್ಬೇಕಾ, ಧರ್ಮ ನೋಡಿ ಫ್ರೆಂಡ್ಶಿಪ್ ಮಾಡ್ಬೇಕಾ?
ಯಾಕಂದ್ರೆ ಯಾಕಂದ್ರೆ ಆ ಧರ್ಮದಲ್ಲಿ ಮದುವೆ ಆದವರು ಫ್ರಿಜ್ಗಳಲ್ಲಿ ತುಂಡು ತುಂಡಾಗಿ ಹೋಗ್ಬಿಟ್ಟಿದ್ದಾರೆ.
ಎಲ್ರಿ ಇದೀರಿ ನೀವೆಲ್ಲ?
ನಿಮ್ಮ ಟಿವಿಗಳಲ್ಲೇ ತೋರಿಸಿದ್ದೀರಿ.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ,
ಮೂರು ಮೂರು ಮದುವೆ, ನಾಲ್ಕು ನಾಲ್ಕು ಮದುವೆ ಆದವರು,
ಸುಳ್ಳು ಮಾಡಿ ಅವನು ಯಾರು?
ದಯವಿಟ್ಟು ದಯವಿಟ್ಟು ಡಿಸ್ಕಷನ್ ದಾರಿ
ಮೂರು ಮೂರು ಮದುವೆ, ನಾಲ್ಕು ನಾಲ್ಕು ಮದುವೆ ಆದವರು
ಅವನು ಹಿಂದೂ ಹುಡುಗ,
ತಪ್ಪಿಸ್ಬೇಡಿ.
ಮದುವೆ ಆಗಿಲ್ಲ ಅಂತ ಹೇಳಿ ಬಾಬು
ಫ್ರಿಜ್ನಲ್ಲಿ ಇಕ್ಕಿದ್ದು ಹಿಂದೂ ಹುಡುಗ,
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಇದು ಒಂದ್ ನಿಮಿಷ ಇಲ್ಲಿ ಕೇಳಿಲಿ.
ಮುನ್ನಾ ಅಂತ ಹೇಳಿ ಹಿಂದೂ ಹೆಸರಿಟ್ಕೊಂಡು ಈ ರೀತಿ ಕೈಗೆ ದಾರ ಕಟ್ಕೊಂಡು ಹಿಂದೂ ಅಂತ ಸುಳ್ಳು ಹೇಳಿ
ಸೊ that ಇವತ್ತು ಬೆಂಗಳೂರಿನಲ್ಲಿ ಆಗಿರೋದು ಸರಿ ಅಂತ ಹೇಳ್ತಾ ಇದ್ದೀರಾ?
ಹಿಂದೂ ಹುಡುಗ ಅವನು ಮಾಡಿದ್ದು.
ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಲೈಫನ್ನ ಹಾಳು ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ.
ಇರಿ ಪಾಷಾ ಅವರೇ, ಪಾಷಾ ಅವರೇ, ನಾನ್ ನಾನ್ ನಿಮ್ಮ ಹತ್ರ ಬರ್ತೀನಿ. ಅಲ್ಲ ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಬೆಂಗಳೂರಿನಲ್ಲಿ ಏನಾಗಿದೆ ನೋಡಿದಿರಾ ಈಗ?
ನೋಡ್ದೋಳ, ಅವರ ಧರ್ಮದ ಹುಡುಗಿಯನ್ನ ಅವ್ರು ರಕ್ಷಣೆ ಮಾಡ್ಕೊಳ್ಳಿ, ನಮಗೇನು ಬೇಜಾರಿಲ್ಲ.
ಏನ್ ಏನಾಗಿರೋದು ಹೇಳಿ? ಹ್ಮ್ ಹ್ಮ್ ಹ್ಮ್
ನಮ್ಮ ಧರ್ಮದ ಹುಡುಗಿರ ತಂಟೆಗೆ ಬಂದರೆ ನಾವು ಹಿಂಗೆ ಮಾಡೋದು, ನಾವು ಇದೇ ಥರ ಹೊಡಿತೀವಿ, ಜೈಲ್ಗೆ ಹೋಗ್ತೀವಿ ನಾವು, ಜೈಲ್ಗೆ ಹೋಗ್ತೀವಿ ನಾವು.
ಏನ್ ಮಾಡ್ತೀರಿ? ನಿಮ್ಮಲ್ಲಿ ಇಲ್ಲಿ ಒಂದು ಬ್ರೇಕ್ ತಗೊಳ್ತೀನಿ. ಬ್ರೇಕ್ ಆದ್ಮೇಲೆ ಇಲ್ಲ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಚರ್ಚೆ ಮಾಡಬೇಕು.
ನೀವೇನು ಚಿಂತೆ ಮಾಡಬೇಡಿ.
ಒಂದು ಬ್ರೇಕ್ ತಗೊಳ್ಳಿ. ಬ್ರೇಕ್ ಆದ್ಮೇಲೆ ಹಿಂದೂ ಧರ್ಮವನ್ನ ಅಥವಾ ಅವ್ರ ಅವ್ರ ಧರ್ಮವನ್ನ ಗುತ್ತಿಗೆಗೆ ಇವ್ರು ಏನಾದ್ರು ಪಡ್ಕೊಂಡಿದಾರ?
ನಿಮ್ಗೇನು ಗೊತ್ತು ತಂದೆ ತಾಯಿ ಕಷ್ಟ ಏನು ಅಂತ?
ನಾವ್ ಹಿಂಗೆ ಮಾಡ್ಬೇಕು, ಇಲ್ಲೇ ಮಾತಾಡ್ಬೇಕು, ಇಲ್ಲೇ ಮದ್ವೆ ಆಗ್ಬೇಕು, ಇಲ್ಲೇ ಲವ್ ಮಾಡ್ಬೇಕು ಅನ್ನೋದಕ್ಕೆ ಗುತ್ತಿಗೆಗೆ ಏನಾದ್ರು ಪಡ್ಕೊಂಡಿದಾರ ಇವರು?